ಸಂಬಂಧಗಳು ಮುರಿದೋದಾಗ, ಕನಸುಗಳು ಒಡೆದೋದಾಗ ಮನಸ್ಸಿಗೆ ಪೆಟ್ಟಾಗ್ತದೆ. ಮನಸ್ಸಿಗಾಗೋ ಪೆಟ್ಟು ಒಬ್ಬೊಬ್ಬರಿಗೆ ಒಂದೊಂದು ರೀತಿಯಲ್ಲಿ ಆಗ್ತದೆ. ಹೊರಗಡೆಯಿಂದ ಸನ್ನಿವೇಶಗಳು ಒಂದೇ ರೀತಿಯಲ್ಲೇ ಅನಿಸಿದ್ರು ಮನಸ್ಸಿಗಾಗೋ ಪೆಟ್ಟು ಮಾತ್ರ ಒಬ್ಬೊಬ್ಬರಿಗೆ ಒಂದೊಂದು ರೀತಿಯಲ್ಲೇ ಆಗ್ತದೆ. ಹೇಗೆ ದೈಹಿಕ ವಿಷಯದಲ್ಲಿ ಒಂದು 25 ಅಡಿ ಎತ್ತರದಿಂದ ಹಾರಿ ಕೆಳಗಡೆ ಬಿದ್ದರೆ ಒಬ್ಬೊಬ್ಬರಿಗೆ ಒಂದೊಂದು ರೀತಿಯಲ್ಲೇ ಪೆಟ್ಟಾಗಬಹುದಲ್ವಾ? ಒಬ್ಬರಿಗೆ ಸಣ್ಣ ಪುಟ್ಟ ನೋವಾಗಬಹುದು, ಕೆಲವರಿಗೆ ಗಾಯ ಆಗಬಹುದು, ಒಬ್ಬರಿಗೆ ಜಾಸ್ತಿ ಆಳವಾದ ಗಾಯನೇ ಆಗ್ಬಹುದು, ಕೆಲವೊಬ್ಬರಿಗೆ ಕೈಯೋ ಕಾಲು ಮುರಿದೋಗ್ಬಿಡ್ಬೋದು, ಕೆಲವೊಬ್ಬರಿಗೆ ಸೊಂಟನೇ ಮುರಿದೋಗ್ಬಿಡ್ಬೋದು, ಕೆಲವೊಬ್ಬರಿಗೆ ಹೆಡ್ ಇಂಜುರಿ ಆಗ್ಬೋದು, ಕೆಲವೊಬ್ರು ಸತ್ತು ಹೋಗ್ಬಿಡ್ಬೋದು. ಹೀಗೆ ಸನ್ನಿವೇಶ ಒಂದೇ ಇದ್ರು ಒಬ್ಬೊಬ್ಬರಿಗೆ ಒಂದೊಂದು ರೀತಿಯಲ್ಲೇ ಪೆಟ್ಟಾಗ್ತದಲ್ವಾ ದೈಹಿಕ ವಿಷಯದಲ್ಲಿ. ಅದೇ ರೀತಿಯಲ್ಲಿ ಮಾನಸಿಕ ವಿಷಯದಲ್ಲೂ ಕೂಡ ಸಂಬಂಧಗಳು ಮುರಿದೋಗ್ತಿದ್ರೆ, ಕನಸುಗಳು ಒಡೆದೋಗ್ತಿದ್ರೆ ಮನಸ್ಸಿಗಾಗೋ ಪೆಟ್ಟು ಒಬ್ಬೊಬ್ಬರಿಗೆ ಒಂದೊಂದು ರೀತಿಯಲ್ಲಿ ಆಗ್ತದೆ. ನನ್ನ ಮನಸ್ಸಿಗೆ ಚಿಕ್ಕ ಪುಟ್ಟ ನೋವಾಗಿದ್ರೆ ನಾನು ಒಂದು ವಾರದಲ್ಲೋ 2 ವಾರದಲ್ಲೋ 3 ವಾರದಲ್ಲೋ ಗುಣ ಆಗ್ತೀನಿ, ಆರಾಮಾಗ್ತೀನಿ, ನಾರ್ಮಲ್ ಆಗಿ ಜೀವನ ಮಾಡ್ತೀನಿ. ನನ್ನ ಮನಸ್ಸಿಗೆ ಚಿಕ್ಕ ಪುಟ್ಟ ಗಾಯ ಆಗಿದ್ರೆ ಅದಕ್ಕಿಂತ ಸ್ವಲ್ಪ ಜಾಸ್ತಿ ಸಮಯ ಬೇಕಾಗ್ತದೆ, ಸ್ವಲ್ಪ ರೆಸ್ಟ್ ಬೇಕಾಗ್ತದೆ, ಸ್ವಲ್ಪ ಔಷಧಿನೂ ಬೇಕಾಗ್ತದೆ ನಾರ್ಮಲ್ ಆಗ್ಲಿಕ್ಕೆ, ಆರಾಮಾಗಿ ಜೀವನ ಮಾಡ್ಲಿಕ್ಕೆ. ನನ್ನ ಮನಸ್ಸಿಗೆ ಆಳವಾದ ಗಾಯ ಆಗಿದ್ರೆ ಹೆಚ್ಚಿಗೆ ಆರೈಕೆ ಬೇಕಾಗ್ತದೆ, ಔಷಧಿ ಬೇಕಾಗ್ತದೆ, ಹೆಚ್ಚಿಗೆ ರೆಸ್ಟ್ ಬೇಕಾಗ್ತದೆ, ಜಾಸ್ತಿ ದಿನಗಳೇ ಬೇಕಾಗ್ತದೆ ನನ್ನ ಮನಸ್ಸು ಆರೋಗ್ಯವಾಗಲಿಕ್ಕೆ, ನಾರ್ಮಲ್ ಆಗ್ಲಿಕ್ಕೆ, ನಾನು ಆರಾಮಾಗಿ ಬದುಕುವಂಗಾಗ್ಲಿಕ್ಕೆ. ಅದೇ ಅಕಸ್ಮಾತ್ ದೈಹಿಕ ವಿಷಯದಲ್ಲಿ ಕೈಯೋ ಕಾಲು ಮುರಿಯೋ ರೀತಿಯಲ್ಲಿ ಪೆಟ್ಟಾಗೋತಿದೆಯಲ್ಲ, ಆ ಹಂತದಲ್ಲಿ ಮನಸ್ಸಿಗೆ ಪೆಟ್ಟಾಗಬೇಕಾದ್ರೆ, ಅಂದ್ರೆ ಮನಸ್ಸಿನ ಕೆಲವು ಭಾಗಗಳೇ ಮುರಿದೋಗೋ ರೀತಿಯಲ್ಲಿ ಪೆಟ್ಟಾಗಿದ್ರೆ ತುಂಬಾ ನೋವಾಗ್ತದೆ, ತುಂಬಾ ಕಷ್ಟ ಆಗ್ತದೆ, ತುಂಬಾ ಆರೈಕೆನೂ ಬೇಕಾಗ್ತದೆ, ಚಿಕಿತ್ಸೆನೂ ಬೇಕಾಗ್ತದೆ. ಗುಣಮುಖ ಆಗ್ಲಿಕ್ಕೆ, ನಾರ್ಮಲ್ ಆಗ್ಲಿಕ್ಕೆ ಹೆಚ್ಚಿಗೆ ಸಮಯ ಬೇಕಾಗ್ತದೆ. ಅದೇ ಅಕಸ್ಮಾತ್ ದೈಹಿಕ ವಿಷಯದಲ್ಲಿ ಸೊಂಟ ಮುರಿಯೋ ರೀತಿಯಲ್ಲೋ, ಹೆಡ್ ಇಂಜುರಿ ರೀತಿಯಲ್ಲೋ, ಸ್ಪೈನಲ್ ಇಂಜುರಿ ರೀತಿಯಲ್ಲೋ ಪೆಟ್ಟಾಗ್ತದಲ್ವಾ, ಆ ಶೈಲಿಯಲ್ಲಿ ಮನಸ್ಸಿಗೇನಾದ್ರೂ ಪೆಟ್ಟಾದ್ರೆ, ಅಂದ್ರೆ ಮನಸ್ಸಿನ ಪ್ರಧಾನ ಭಾಗಗಳೇ ಅಕಸ್ಮಾತ್ ಇಂಜೂರ್ಡ್ ಆದ್ರೆ, ಪ್ರಧಾನ ಭಾಗಗಳೇ ಮುರಿದೋಗ್ತಿದ್ರೆ, ಪ್ರಧಾನ ಭಾಗಗಳೇ ಪೆಟ್ಟಾಗಿ ಘಾಸಿಯಾಗಿ ಹೋಗ್ತಿದ್ರೆ ಆ ವ್ಯಕ್ತಿ ಸ್ಥಿಮಿತ ಕಳ್ಕೋಬಹುದು. ಆ ವ್ಯಕ್ತಿಗೆ ತುಂಬಾ ಆರೈಕೆ ಬೇಕಾಗ್ತದೆ, ಸೂಕ್ಷ್ಮವಾದ ಟ್ರೀಟ್ಮೆಂಟ್ ಬೇಕಾಗ್ತದೆ, ಹೆಚ್ಚಿಗೆ ಸಮಯ ಬೇಕಾಗ್ತದೆ, ತುಂಬಾ ರೆಸ್ಟ್ ಮಾಡಬೇಕಾಗ್ತದೆ, ಸೂಕ್ಷ್ಮ ವಾತಾವರಣ ಬೇಕಾಗ್ತದೆ, ಕಾಳಜಿ ಬೇಕಾಗ್ತದೆ ಅವನು ಆರಾಮಾಗ್ಲಿಕ್ಕೆ, ನಾರ್ಮಲ್ ಆಗ್ಲಿಕ್ಕೆ, ಮುಂಚಿನ ಹಾಗೆ ಜೀವನ ಮಾಡ್ಲಿಕ್ಕೆ. ಸಮಾಜದಲ್ಲಿ ಒಂದು ವಿಚಿತ್ರವಾದ ದೃಷ್ಟಿಕೋನ ಇದೆ. ಮನಸ್ಸಿಗೆ ಪೆಟ್ಟಾಗೋ ವಿಷಯದಲ್ಲಿ ಎಲ್ಲರಿಗೂ ಒಂದೇ ರೀತಿಯಲ್ಲೇ ಪೆಟ್ಟಾಗ್ತದೆ ಅಂತ ಅನ್ಕೊಂಡಿರ್ತಾರೆ. ಅದರಿಂದಾಗಿ ನಮಗೇನು ಅನುಭವ ಆಗಿದೆ ಅದೇ ರೀತಿಯಲ್ಲೇ ಮತ್ತೊಬ್ಬರಿಗೂ ಆಗ್ತದೆ, ನಮಗೆಷ್ಟು ನೋವಾಗಿದೆ ಅಷ್ಟೇ ಮತ್ತೊಬ್ಬರಿಗೂ ನೋವಾಗ್ತದೆ, ನಮಗೆಷ್ಟು ಸಮಯ ಬೇಕಾಗ್ತದೆ ಆರಾಮಾಗ್ಲಿಕ್ಕೆ ಅಷ್ಟೇ ಮತ್ತೊಬ್ಬರಿಗೂ ಬೇಕಾಗ್ತದೆ ಅಂತ ಅನ್ಕೊಂಡಿರ್ತೀವಿ. ಅದರಿಂದಾಗಿ ನಾವು ಪೆಟ್ಟಾಗಿ ನೋವಲ್ಲಿರೋ ವ್ಯಕ್ತಿಗೆ ಉಪದೇಶ ಮಾಡ್ಲಿಕ್ಕೆ ಹೋಗ್ತೀವಿ, ತಿಳುವಳಿಕೆ ಹೇಳಲಿಕ್ಕೆ ಹೋಗ್ತೀವಿ, ಇನ್ಫಾರ್ಮೇಶನ್ ಕೊಡ್ಲಿಕ್ಕೆ ಹೋಗ್ತೀವಿ, ಗೈಡ್ ಮಾಡ್ಲಿಕ್ಕೆ ಹೋಗ್ತೀವಿ, ಮೋಟಿವೇಟ್ ಮಾಡ್ಲಿಕ್ಕೆ ಹೋಗ್ತೀವಿ.
ಯಾಕಂದ್ರೆ ನಮಗೇನ್ ಅನ್ಸ್ತದೆ ಅಂದ್ರೆ, ನಮಗೇನಾಗ್ತದೆ, ನಮಗೆಷ್ಟು ನೋವಾಗ್ತದೆ ಆ ಸನ್ನಿವೇಶದಲ್ಲಿ, ನಾವು ಹೇಗೆ ಆರಾಮಾಗ್ತೀವಿ, ಅದೇ ರೀತಿಯಲ್ಲೇ ಮತ್ತೊಬ್ಬರಿಗೂ ಆಗ್ತದೆ, ಅದೇ ದಾರಿಯಲ್ಲೇ ಮತ್ತೊಬ್ರು ಆರಾಮಾಗ್ತಾರೆ. ಹಾಗಾಗಿ ನಮಗೇನು ಉಪಯೋಗ ಆಗಿದೆ ಅದನ್ನೇ ಮತ್ತೊಬ್ಬರಿಗೂ ಕೊಡಕ್ ಹೋಗ್ತೀವಿ. ಹೀಗೇಕಾಗತ್ತೆ ಹೇಳಿ? ಯಾಕಂದ್ರೆ ದೈಹಿಕವಾಗಿ ಪೆಟ್ಟಾದಾಗ ಏನೆಲ್ಲ ಆಗ್ತದಲ್ಲ ಅದೆಲ್ಲ ಕಣ್ಣಿಗೆ ಕಾಣ್ತದೆ. ಮನಸ್ಸಿಗೆ ಪೆಟ್ಟಾದಾಗ ಏನೆಲ್ಲ ಆಗ್ತದಲ್ಲ ಅದು ಕಣ್ಣಿಗೆ ಕಾಣಲ್ಲ. ಸೊ ಬೇರೆಯವ್ರ ಒಳಗಡೆ ಏನ್ ನಡೀತಿದೆ ಅದು ನಮ್ಗೆ ಕಾಣೋದೇ ಇಲ್ಲ. ಅದೇ ದೇಹಕ್ಕೆ ಪೆಟ್ಟಾದ್ರೆ, ಕೈಯೋ ಕಾಲೋ ಮುರಿದ್ರೆ, ಗಾಯ ಆದ್ರೆ, ನೋವಾದ್ರೆ ನಮ್ಮ ಕಣ್ಣಿಗೆ ಕಾಣ್ತದೆ ಅದು. ನಾವು ಅದ್ರ ಮೇಲೆ ಅಂದಾಜು ಮಾಡ್ತೀವಿ ಏನಾಗಿದೆ, ಎಷ್ಟಾಗಿದೆ ಅಂತ. ಆದ್ರೆ ಮನಸ್ಸಿಗಾಗೋ ಪೆಟ್ಟು ಒಳಗಡೆ ಇರ್ತದೆ, ಅದು ಹೊರಗಡೆಯಿಂದ ಕಾಣಲ್ಲ. ಹಾಗಾಗಿ ನಮ್ಗೆ ಅರ್ಥ ಮಾಡ್ಕೊಳ್ಳೋಕ್ಕಾಗಲ್ಲ ಅದ್ರ ತೀವ್ರತೆ ಏನು, ಅದ್ರ ಆಳ ಏನು, ಅದು ಎಷ್ಟಾಗಿದೆ, ಅದು ಹೇಗೆ ಪೆಟ್ಟಾಗಿದೆ, ಎಲ್ಲಿ ಪೆಟ್ಟಾಗಿದೆ, ಮನಸ್ಸಿಗೆ ಎಲ್ಲಿ ಪೆಟ್ಟಾಗಿದೆ ಅಂತ ನಮ್ಗೆ ಅರ್ಥನೇ ಆಗಿರಲ್ಲ. ಸೊ ನಾವು ಹೊರಗಡೆಯಿಂದ ಏನು ಕಾಣ್ತದೆ ಅದ್ರ ಮೇಲೆ ಜಡ್ಜ್ ಮಾಡಿ ಅಂದಾಜು ಮಾಡಿ ಉಪದೇಶ ಮಾಡ್ಲಿಕ್ಕೆ ಹೋಗಿರ್ತೀವಿ. ನಮ್ಮ ದೇಹ ಹೇಗೆ ರಚನೆ ಇದೆ, ಅದರದ್ದೇ ಆದ ಅಂಗಾಂಗ ಇದೆ, ಅದರದ್ದೇ ಆದ ಸ್ವರೂಪ ಇದೆ, ಅದರದ್ದೇ ಆದ ಕ್ರಿಯೆ ಇದೆ, ಅದೇ ರೀತಿಯಲ್ಲೇ ನಮ್ಮ ಮನಸ್ಸಿಗೂ ಕೂಡ ಅದರದ್ದೇ ಆದ ರಚನೆ ಇದೆ, ಅದರದ್ದೇ ಆದ ಅಂಗಾಂಗಗಳಿದೆ, ಅದರದ್ದೇ ಆದ ಭಾಗಗಳಿದೆ, ಅದರದ್ದೇ ಆದ ಕ್ರಿಯೆಗಳಿದೆ. ಇದನ್ನು ನಾನು ಕಾಲ್ಪನಿಕವಾಗಿ ಹೇಳ್ತಿಲ್ಲ. ಈ ಗಿಡ ಏನಿದೆ, ಈ ಗಿಡವನ್ನು ನೋಡಿ, ಈ ದೈಹಿಕ ರಚನೆ ಹೇಗಿದೆ ನೋಡಿ. ಇದಕ್ಕೆ ಎಲೆ ಇದೆ, ಹೆರೆ ಇದೆ, ಮೂಲ ಕಾಂಡ ಇದೆ, ಒಳಗಡೆ ಬೇರಿದೆ, ಹೀಗೆ ಮುಂತಾದ ವಿಷಯಗಳಿದೆ. ಇದು ಹೂ ಬಿಡ್ತದೆ, ಕಡೆಗೆ ಕಾಯಿ ಬಿಡ್ಬೋದು, ಅನೇಕ ರಚನೆ ಇದೆ. ಈ ರಚನೆಗಳೆಲ್ಲ ಸೇರಿ ಗಿಡ ಆಗಿದೆ. ಇದೇ ರೀತಿಯಲ್ಲಿ ನಮ್ಮ ಮನಸ್ಸು ಕೂಡ ಅನೇಕ ಅಂಗಾಂಗಗಳಿದೆ, ಅದರದ್ದೇ ಆದ ಕ್ರಿಯೆಗಳಿದೆ, ಅದರದ್ದೇ ಆದ ರೂಪರೇಷೆ ಇದೆ, ಅದೇ ಶೈಲಿ ಒಂದು ಸಿಸ್ಟಮೆಟಿಕ್ ರಚನೆ ಇದೆ ಅದಕ್ಕೆ. ಸೊ ಈ ಗಿಡವನ್ನು ಒಂದ್ಸತಿ ನೋಡಿ, ಈ ಗಿಡದ ಎಲೆ ಏನಿದೆ, ಒಂದು ಎಲೆಗೆ ಏನೋ ಸಮಸ್ಯೆ ಆಯ್ತು ಅಂತ ಅನ್ಕೊಳ್ಳಿ, ಗಿಡಕ್ಕೆ ತುಂಬಾ ಡಿಫ್ರೆನ್ಸ್ ಆಗಲ್ಲ, ಅದನ್ನ ರಿಕವರಿ ಮಾಡ್ಕೊಂಡು ಮುಂದೆ ಹೋಗ್ತದೆ ಗಿಡ. ಅಕಸ್ಮಾತ್ ಒಂದು ಹೆರೆಯೇ ಮುರಿದೋಯ್ತು ಅಂತ ಅನ್ಕೊಳ್ಳಿ, ಸ್ವಲ್ಪ ಹೆಚ್ಚಿಗೆ ಪೆಟ್ಟಾಗ್ತದೆ, ಹೆಚ್ಚಿಗೆ ಟೈಮ್ ಬೇಕಾಗ್ತದೆ ರಿಕವರಿ ಮಾಡ್ಲಿಕ್ಕೆ, ಆದ್ರೆ ಗಿಡ ನಿಲ್ಲಲ್ಲ, ಅದು ರಿಕವರಿ ಮಾಡ್ಕೊಂಡು ಮುಂದೆ ಹೋಗ್ತದೆ. ಅಕಸ್ಮಾತ್ ಕಾಂಡದ ಬುಡಕ್ಕೆ ಏನಾದ್ರೂ ಪೆಟ್ಟಾಗಿ ಮುರಿದು ಹೋದ್ರೆ ಅದಕ್ಕೆ ರಿಕವರಿ ಆಗ್ಲಿಕ್ಕೆ ತುಂಬಾನೇ ಜಾಸ್ತಿ ಸಮಯ ಬೇಕಾಗ್ತದೆ, ತುಂಬಾ ಶ್ರಮ ಇದೆ, ಅದಕ್ಕೆ ತುಂಬಾ ದೊಡ್ಡ ಲಾಸ್ ಆಗಿರ್ತದೆ. ಅದೇ ರೀತಿಯಲ್ಲೇ ನಮ್ಮ ಮನಸ್ಸಿಗೂ ಕೂಡ ಯಾವ ಅಂಗಕ್ಕೆ ಪೆಟ್ಟಾಯ್ತು, ಮನಸ್ಸಿನ ಯಾವ ಅಂಗಕ್ಕೆ ಅಥವಾ ಯಾವ ಭಾಗಕ್ಕೆ ಪೆಟ್ಟಾಗಿದೆ, ಅದು ಯಾವ ರೀತಿಯಲ್ಲಿ ಪೆಟ್ಟಾಗಿದೆ, ಹೇಗೆ ಪೆಟ್ಟಾಗಿದೆ, ಎಷ್ಟು ತೀವ್ರವಾಗಿ ಪೆಟ್ಟಾಗಿದೆ, ಇವೆಲ್ಲದರಿಂದ ಡಿಸೈಡ್ ಆಗ್ತದೆ. ಆ ಪೆಟ್ಟಿನ ತೀವ್ರತೆಯಿಂದಾಗಿ, ಪೆಟ್ಟಿನ ಶೈಲಿಯಿಂದಾಗಿ ಡಿಸೈಡ್ ಆಗ್ತದೆ ವ್ಯಕ್ತಿ ಆರಾಮಾಗ್ಲಿಕ್ಕೆ ಏನೆಲ್ಲ ಬೇಕು, ಎಷ್ಟು ಸಮಯ ಬೇಕು, ಎಷ್ಟರ ಮಟ್ಟಿಗೆ ಆರಾಮಾಗಬಲ್ಲ ಅಂತ. ನಮಗಿರೋ ಮಾಹಿತಿ ಕೊರತೆಯಿಂದಾಗಿ ಸಮಾಜದಲ್ಲಿ ಒಂದು ವಿಚಿತ್ರವಾದ ಸನ್ನಿವೇಶ ನಿರ್ಮಾಣ ಆಗ್ಬಿಡ್ತದೆ. ದೈಹಿಕವಾಗಿ ಪೆಟ್ಟಾಗಿ ಕೈಯೋ ಕಾಲೋ ಮುರಿದಿರೋ ವ್ಯಕ್ತಿಗೆ ನಾವು ಕೈ ಕಾಲನ್ನ ಮೂವ್ ಮಾಡಬಾರ್ದು ಅಂತ ಹೇಳ್ತೀವಿ, ರೆಸ್ಟ್ ಮಾಡಬೇಕು ಅಂತ ಹೇಳ್ತೀವಿ, ಟ್ರೀಟ್ಮೆಂಟ್ ಮಾಡಿಸ್ತೀವಿ, ಜಾಸ್ತಿ ಸಮಯಾವಕಾಶ ಬೇಕಾಗ್ತದೆ ಅಂತ ಹೇಳ್ತೀವಿ. ಅಷ್ಟ್ರ ಒಳಗಡೆ ಅದ್ರ ಮೇಲೆ ಪ್ರೆಷರ್ ಹಾಕಬಾರ್ದು. ಆ ಥರ ಪ್ರೆಷರ್ ಹಾಕಿದ್ರೆ ಅದು ಗುಣ ಆಗಲ್ಲ, ನಂತರ ಲೈಫ್ ಲಾಂಗ್ ಆ ಅಂಗ ದುರ್ಬಲ ಆಗೇ ಉಳಿತದೆ ಅಂತ ನಾವು ಹೇಳ್ತೀವಿ. ಅದು ಸತ್ಯನೂ ಹೌದು. ಅದೇ ಮನಸ್ಸಿಗೆ ಪೆಟ್ಟಾಗಿ ಮನಸ್ಸಿನ ಕೆಲವು ಅಂಗಾಂಗಗಳೇ ಮುರಿದೋಗಿದ್ರೆ, ಮನಸ್ಸಿನ ಕೆಲವು ಭಾಗಗಳೇ ಮುರಿದೋಗಿದ್ರೆ ಅವರಿಗೆ ನಾವು ಮೂವ್ ಆನ್ ಆಗುವಂತ ಉಪದೇಶ ಮಾಡ್ತೀವಿ.
ಇವನಲ್ದೋದ್ರೆ ಮತ್ತೊಬ್ಬವನು, ಈ ಸಂಬಂಧ ಅಲ್ದೋದ್ರೆ ಮತ್ತೊಂದು ಸಂಬಂಧ, ಈ ಕನಸು ಅಲ್ದೋದ್ರೆ ಮತ್ತೊಂದು ಕನಸು, ಈ ಕೆಲಸ ಅಲ್ದೋದ್ರೆ ಮತ್ತೊಂದು ಕೆಲಸ, ಈ ಜಾಗ ಅಲ್ದೋದ್ರೆ ಮತ್ತೊಂದು ಜಾಗ, ಈ ಮಾರ್ಗ ಅಲ್ದೋದ್ರೆ ಮತ್ತೊಂದು ಮಾರ್ಗ. ಆರಾಮಾಗಿ ನಾವು ಉಪದೇಶ ಮಾಡಿಬಿಡ್ತೀವಿ. ಮೂವ್ ಆಗು ಅಂತಾನೆ ಹೇಳ್ತೀವಿ, let go ಅಂತ ಹೇಳ್ತೀವಿ, ಫಾರ್ಗಿವ್ ಅಂತ ಹೇಳ್ತೀವಿ, ಮನಸ್ಸಿನಿಂದ ಕಿತ್ತಾಕು ಅಂತ ಹೇಳ್ತೀವಿ, ಮನಸ್ಸಿನಿಂದ ಬಿಟ್ಟಾಕು ಅಂತ ಹೇಳ್ತೀವಿ, ಮೂವ್ ಆನ್ ಅಂತ ಹೇಳ್ಬಿಡ್ತೀವಿ. ದೈಹಿಕವಾಗಿ ಪೆಟ್ಟಾಗಿ ಸೊಂಟ ಮುರಿದ ವ್ಯಕ್ತಿ ಮಲಗಿದ್ರೆ, ಸ್ಪೈನಲ್ ಇಂಜುರಿ ಆಗಿ ಮಲಗಿದ್ರೆ ಅವನಿಗೆ ರೆಸ್ಟ್ ಮಾಡು ಅಂತ ಹೇಳ್ತೀವಿ, ದೀರ್ಘಾವಧಿ ಸಮಯ ಬೇಕಾಗ್ತದೆ ಅಂತ ಹೇಳ್ತೀವಿ, ತುಂಬ ಕಾಳಜಿಯನ್ನು ವ್ಯಕ್ತಪಡಿಸ್ತೀವಿ, ಟ್ರೀಟ್ಮೆಂಟ್ ಕಡೆಗೆ ಸೀರಿಯಸ್ ಆಗಿ ಫೋಕಸ್ ಮಾಡ್ತೀವಿ. ಅದೇ ಮನಸ್ಸಿಗೆ ಪೆಟ್ಟಾಗಿ ಮನಸ್ಸಿನ ಪ್ರಧಾನ ಭಾಗವೇ ಇಂಜೂರ್ಡ್ ಆಗಿದ್ರೆ, ಪ್ರಧಾನ ಭಾಗವೇ ಮುರಿದು ಬಿದ್ದಿದ್ರೆ ಆ ವ್ಯಕ್ತಿಗೆ ಎದ್ದು ನಡಿ ಅಂತ ಹೇಳ್ತೀವಿ. ನೀನು ಹೀಗೆ ಕೂರಬಾರ್ದು, ಹೀಗೆ ಮಲಗಬಾರ್ದು, ಜೀವನವನ್ನು ಎದುರಿಸಬೇಕು, ಮುಂದೆ ಹೋಗಬೇಕು, ಜೀವನವನ್ನು ಮಾಡಬೇಕು ಅಂತ ನಾವು ಪ್ರೋತ್ಸಾಹಿಸ್ತೀವಿ, ಬಲವಂತ ಮಾಡ್ತೀವಿ, ಉಪದೇಶ ಮಾಡಿಬಿಡ್ತೀವಿ. ನಮಗಿರೋ ಮಾಹಿತಿ ಕೊರತೆಯಿಂದಾಗಿ ದೇಹಕ್ಕಾಗೋ ಪೆಟ್ಟಿನ ವಿಷಯಕ್ಕೂ ಮನಸ್ಸಿಗಾಗೋ ಪೆಟ್ಟಿನ ವಿಷಯಕ್ಕೂ ನಮ್ಮ ವ್ಯವಹಾರ ತುಂಬ ಡಿಫ್ರೆನ್ಸ್ ಆಗ್ತದೆ, ತುಂಬ ವ್ಯತ್ಯಾಸ ಇದೆ. ಯಾಕೆಂದ್ರೆ ನಮಗೆ ಮಾಹಿತಿಯ ಕೊರತೆ ಇದೆ. ಮನಸ್ಸಿನ ವಿಷಯಕ್ಕೆ, ಮನಸ್ಸಿಗಾಗೋ ಪೆಟ್ಟಿನ ವಿಷಯಕ್ಕೆ ಅದರ ಆಳ ಹೇಗಿದೆ, ಅದು ಯಾವ ರೀತಿಯಲ್ಲೆಲ್ಲ ಕೆಲಸ ಮಾಡ್ತದೆ, ಅದಕ್ಕೆ ಏನೆಲ್ಲ ಬೇಕಾಗ್ತದೆ ಗುಣ ಆಗಲಿಕ್ಕೆ, ಇದ್ರ ಬಗ್ಗೆ ನಮಗೆ ಮಾಹಿತಿ ಕೊರತೆ ಇದೆ. ಹಾಗಾಗಿ ಇನ್ಮುಂದಾದ್ರೂ ಮನಸ್ಸಿಗಾಗೋ ಪೆಟ್ಟನ್ನ ದೈಹಿಕವಾಗೋ ಪೆಟ್ಟಿನಷ್ಟೇ ಸಮಾನವಾಗಿ, ಅಷ್ಟೇ ಇಂಪಾರ್ಟೆಂಟ್ ಆಗಿ ಕನ್ಸಿಡರ್ ಮಾಡೋಣ. ಮನಸ್ಸಿಗೆ ಪೆಟ್ಟಾದವ್ರ ಜೊತೆಗೆ ಅವ್ರಿಗೆ ಏನ್ ಪೆಟ್ಟಾಗಿದೆ, ಮನಸ್ಸಿಗೆ ಹೇಗೆ ಪೆಟ್ಟಾಗಿದೆ, ಎಷ್ಟು ಆಳವಾಗಿ ಪೆಟ್ಟಾಗಿದೆ, ಮನಸ್ಸಿನ ಯಾವ ಭಾಗ ಇಂಜೂರ್ಡ್ ಆಗಿದೆ, ಎಷ್ಟು ಡೆಪ್ತ್ ಆಗಿ ಇಂಜೂರ್ಡ್ ಆಗಿದೆ, ಅದನ್ನು ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡೋಣ, ಜಡ್ಜ್ ಮಾಡೋ ಬದಲು. ಇದು Swachanda. ಧನ್ಯವಾದ.